ವೀಕ್ಷಕರ ನಮಸ್ತೆ, BNTV ಕನ್ನಡಗೆ ಸ್ವಾಗತ. ಇತ್ತೀಚೆಗೆ ಅನಾರೋಗ್ಯ ಕಾರಣದಿಂದ ಭಾರಿ ಸುದ್ದಿಯಲ್ಲಿದ್ದ ತಮಿಳು ನಟ ವಿಶಾಲ್ ಒಂದೇ ವಾರದಲ್ಲಿ ಕಂಬ್ಯಾಕ್ ಮಾಡಿದ್ರು. 12 ವರ್ಷಗಳ ಹಿಂದೆ ನಿರ್ಮಾಣವಾಗಿದ್ದ ಮದಗಜ ರಾಜ ಸಿನಿಮಾ ತೆರೆಗೆ ಬರುವ ಖುಷಿಯಲ್ಲಿದ್ದ ತಮಿಳು ನಟ ವಿಶಾಲ್ ಅಭಿಮಾನಿಗಳಿಗೆ ದೊಡ್ಡ ಆಘಾತವಾಗಿತ್ತು. ವೇದಿಕೆ ಮೇಲೆ ನಟನನ್ನು ನೋಡಿ ಒಂದು ಕ್ಷಣ ಶಾಕ್ ಆಗಿದ್ರು. ನಡುಗುವ ಧ್ವನಿ, ಮೈಕ್ ಹಿಡಿದುಕೊಳ್ಳಲಾಗದೆ ನಗುತ್ತಿದ್ದ ಕೈ, ನಿಂತು ಮಾತನಾಡಲು ಸಾಧ್ಯವಾಗದಂತಹ ಸ್ಥಿತಿಯಲ್ಲಿ ವಿಶಾಲ್ ಕಾಣಿಸಿಕೊಂಡಿದ್ರು. ಬಳಿಕ ಚಿಕಿತ್ಸೆ ಪಡೆದು ಕಂಬ್ಯಾಕ್ ಮಾಡಿದ ನಟ ವಿಶಾಲ್ ತಮ್ಮ ಅನಾರೋಗ್ಯದ ಬಗ್ಗೆ ಟ್ರೋಲ್ ಮಾಡಿದವರಿಗೆ ಸಖತ್ ಟಕ್ಕರ್ ಕೊಟ್ಟಿದ್ರು. ಹೀಗಾಗಿ ಇತ್ತೀಚೆಗೆ ಸುದ್ದಿಯಲ್ಲಿರುವ ನಟ ವಿಶಾಲ್ ಹೆಸರು ಇದೀಗ ಮತ್ತೊಂದು ವಿಚಾರಕ್ಕೆ ಮುನ್ನೆಲೆಗೆ ಬಂದಿದೆ. 47 ವರ್ಷ ಆದರೂ ಇನ್ನೂ ಬ್ಯಾಚುಲರ್ ಆಗಿ ಉಳಿದುಕೊಂಡಿರುವ ವಿಶಾಲ್ ಇದೀಗ ಮದುವೆಗೆ ಸಿದ್ಧರಾಗಿದ್ದಾರಾ ಎನ್ನುವ ಪ್ರಶ್ನೆಯೊಂದು ಮೂಡಿದೆ. ಅನುಮಾನಕ್ಕೆ ಕಾರಣವಾಗಿದ್ದು ನಟಿಯೊಬ್ಬರ ಆ ಒಂದು ಪೋಸ್ಟ್. ಹೌದು, ಕನ್ನಡದ ಹುಡುಗರು ಚಿತ್ರದಲ್ಲಿ Puneeth Rajkumar ತಂಗಿ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ನಟಿ Abhinaya ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಕಿವಿ ಕೇಳಿಸದ, ಮಾತು ಬಾರದ ತನ್ನ ನ್ಯೂನ್ಯತೆಯನ್ನ ಮೆಟ್ಟಿ ನಿಂತು ಬೆಳೆದ ನಟಿ Abhinaya kannada, ತಮಿಳು, ತೆಲುಗು ಸಿನಿಮಾಗಳಲ್ಲಿ ನಟಿಸಿ ಯಶಸ್ಸು ಕಂಡಿದ್ದು ಇದೀಗ ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ನಟಿ Abhinaya ಬಹುಕಾಲದಿಂದ ಪ್ರೀತಿಸ್ತಾ ಇದ್ದ ವ್ಯಕ್ತಿಯ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಈ ಸಂತಸದ ವಿಷಯವನ್ನ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದು, ದೇವಾಲಯದ ಗಂಟೆಯನ್ನು ಬಾರಿಸ್ತಾ ಇರುವಂತಹ ಫೋಟೋವನ್ನು ಶೇರ್ ಮಾಡಿದ್ದಾರೆ. ಆದರೆ ಹುಡುಗನ ಫೋಟೋವನ್ನಾಗಲಿ ಹೆಸರನ್ನಾಗಲಿ ಬಹಿರಂಗ ಮಾಡಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಅಭಿನಯಗೆ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಾ ಇದ್ದು, ಹುಡುಗ ಯಾರಿರಬಹುದು ಎನ್ನುವ ಕುತೂಹಲವನ್ನ ಅನೇಕರು ವ್ಯಕ್ತಪಡಿಸಿದ್ದಾರೆ. ಇನ್ನು Abhinaya ಮದುವೆ ವಿಚಾರ ಹಂಚಿಕೊಳ್ಳುತ್ತಿದ್ದಂತೆ ನಟ ವಿಶಾಲ್ ಹೆಸರು ಮುನ್ನೆಲೆಗೆ ಬಂದಿದ್ದು, ಇದಕ್ಕೆ ಕಾರಣ ಕೂಡ ಇದೆ. ವಿಶಾಲ್ ಜೊತೆ ತುಳುಕು ಹಾಕಿಕೊಂಡ ನಟಿಯರ ಸಾಲಿನಲ್ಲಿ Abhinaya ಹೆಸರು ಕೂಡ ಇತ್ತು. ವಿಶಾಲ್ ಜೊತೆ ಮಾರ್ಕ್ ಆಂಟನಿ ಚಿತ್ರದಲ್ಲಿ ಜೊತೆಯಾಗಿ ನಟಿಸಿದ್ದ Abhinaya vishal ಜೊತೆಗಿನ ಡೇಟಿಂಗ್ ಕುರಿತಾಗಿ ಸಖತ್ ಸುದ್ದಿಯಾಗಿದ್ರು. ಹೀಗಾಗಿ Abhinaya ಎಂಗೇಜ್ಮೆಂಟ್ ಫೋಟೋ ಹಂಚಿಕೊಳ್ತಿದ್ದಂತೆ ಫ್ಯಾನ್ಸ್ ಹುಡುಗ ಯಾರಿರಬಹುದು ಎನ್ನುವ ಗೆಸ್ಗೆ ನಟ ವಿಶಾಲ್ ಕಡೆ ತೋರಿಸುತ್ತಿದ್ದಾರೆ. ಇದು ಕೇವಲ ಅಭಿಮಾನಿಗಳ ಗೆಸ್ ಆಗಿದ್ದು, Abhinaya ಶೀಘ್ರದಲ್ಲೇ ತಮ್ಮ ಬಾಳ ಸಂಗಾತಿಯನ್ನ ಪರಿಚಯಿಸುವ ಸಾಧ್ಯತೆ ಇದೆ.